ಸಾಕಷ್ಟು ಚರ್ಚೆ ಆಯ್ತಾ ಇತ್ತು. ಈಗ ಮುನಿರತ್ನ ಅವರು ಮತ್ತೆ ಅದೇ ವಿಚಾರ ಹೇಳ್ತಾ ಇದ್ದಾರೆ, ಕುಮಾರಸ್ವಾಮಿ ಅವ್ರ ಮೇಲೆ ಮತ್ತೆ ಸಿದ್ದರಾಮಯ್ಯನವ್ರ ಮೇಲೆ ಮಾಟ ಮಂತ್ರ ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರ ಆರೋಗ್ಯ ಕೆಟ್ಟೋಗಿದೆ ಅಂತ. ಈ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಹೇಳದೆ ಹೇಳ್ತಾ ಇದ್ದಾರೆ.
ನೋಡಿ, ನಾ ಏನೂ ಹೇಳೋದಿಲ್ಲ, ಮಾಟ ಮಂತ್ರ ಮಾಡೋರು ಅದಾರೆ ರಾಜಕಾರಣದಾಗ. ಕೆಲವೊಂದು ಮಂದಿಗೆ ನಾಟ್ತದೆ, ಕೆಲವೊಮ್ಮೆ ನಾಟೋದಿಲ್ಲ. ಈಗ ನನ್ನ ಮ್ಯಾಗನೂ ನಾಟ ಮಾಟ ಮಂತ್ರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಯಾರ. ಅಲ್ಲೆಲ್ಲೋ ಕೇರಳದಾಗ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಬರ್ತಾರೆ. ಯತ್ನಾಳ ನಾಶಂ ಆ ಸ್ವಾಹ ಯತ್ನಾಳ ಏನೂ ಆಗೋದಿಲ್ಲ. ನನ್ನ ಜ್ಯೋತಿಷ ಹೇಳೋ ಪ್ರಕಾರ ನನಗೆ ಮಾಟ ಮಂತ್ರ ನಡೆದಿಲ್ಲ.
ಇವ್ರ ಮೇಲೆ ನಡೆದಿದೆಯಾ ಅಂತ ಸರ್?
ಅಲ್ಲ, ಕುಮಾರ್ ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ ಸರ್?
ಕುಮಾರಸ್ವಾಮಿ ಅವ್ರ ಮೇಲೆ,
ನಾನಿಂದ ಹನುಮಂತ ದೇವರು ರಾಮ ಅದಾನೆ, ಹೀಗಾಗಿ ನನಗೆ ನನಗೆ
ಇಲ್ಲ ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ?
ಅಲ್ಲ, ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ ಅಂತ. ಕುಮಾರಸ್ವಾಮಿ ಅವರ ಆರೋಗ್ಯ ಹದಗೆಡಕ್ಕೆ ಮಾಟನೇ ಕಾರಣ ಅಂತ.
ಏನು ನನಗೆ ಗೊತ್ತಿಲ್ಲರಪ್ಪ, ಯಾರು ಮಾಟ ಮಂತ್ರ ಮಾಡ್ತಾರೋ ಏನೋ ನನಗೆ ಗೊತ್ತಿಲ್ಲ. ಅದು ಬಿ ಜೆ ಪಿಗೆ ಒಂದು ಮಾಟ ಮಂತ್ರ ಮಾಡೋ ಒಂದು ಕುಟುಂಬ ಐತಿ, ಇಷ್ಟು ಮಾತ್ರ ಹೇಳ್ತೇನೆ.
ಯಾರು ಸರ್?
ಸರ್, ಮುನಿರತ್ನ ಹೇಳ್ತಾರೆ ಸರ್, ಕೊಲೆ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಸ್ಕೆಚ್ ಹಾಕಿದ್ದಾರೆ, ನಾನು ಸಾಯಿಸ್ಬೋದು ಅಂತ ಹೇಳಿದ್ರು.
ನೋಡ್ರಿ, ಅವ್ರವ್ರ ವೈಯಕ್ತಿಕ ಏನೈತೋ ಗೊತ್ತಿಲ್ಲ. ಅಲ್ಲಿ ಬೆಂಗಳೂರಿನ ರಾಜಕಾರಣ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ಅಲ್ಲಿ ನಡೀತಿರುವಂಥ ಗಲಾಟೆಯನ್ನು ಸರಿ ಇಲ್ಲ. ಯಾಕಂದ್ರೆ ಒಬ್ಬ ಶಾಸಕರು ಏನು ಗೌರವ ಕೊಡಬೇಕಾಗಿತ್ತು ಕೊಡಬೇಕು, ಅದು ಆಗ್ತಾ ಇಲ್ಲ, ಅದು ದುರಂತ ಅಷ್ಟೇ.
ಆರ್ ಎಸ್ ಎಸ್ ಟೋಪಿನ ಕರಿ ಟೋಪಿ ಅಂತ ಬೇರೆ ಅಂದಿದ್ದಾರೆ ಸರ್.
ಕರಿಬೇಕಾಗಿತ್ತ ಸರ್ ಕರಿಟೋ
ಹ್ಞೂ ನಾ ಕರಿತು
ಕರಿ ಟೋಪಿ M L A ಅಂತ ಕರೆದ್ರು, ಆರ್ ಎಸ್ ಎಸ್ ಟೋಪಿಯನ್ನು ಧರಿಸಿ.
R S S ಟೋಪಿನ
ಮತ್ತು ಅವರೇ ವಿಧಾನಸಭಾದಾಗ ನಮಸ್ತೆ ಸದಾ ವತ್ಸಲೆ ಡಿ ಕೆ ಶಿವಕುಮಾರ್ ಅಂದಿದ್ದಕ್ಕೆ ಕ್ಷಮೆ ಬೇಡಿಸಿದ್ರು. ರಾಜ್ಯಸಭಾ ಚುನಾವಣೆಯಲ್ಲಿ ಅವ ಯಾರು ನಸೀರ್ ಅಹಮದು ಯಾರೋ ರಾಜ್ಯಸಭಾ ಸದಸ್ಯ ಅದ, ಪಾಕಿಸ್ತಾನ ಜಿಂದಾಬಾದ್ ಅಂದವ್ರಿಗೆ ಇನ್ನೂವರೆಗೆ ಅವನ ಕಡೆ ಕ್ಷಮೆ ಬೇಡಿಸಲಿಲ್ಲ. ಪಾಕಿಸ್ತಾನ ಜಿಂದಾಬಾದ್ ಅನ್ನೋನಿಗೆ ಕ್ಷಮೆ ಬೇಡಿಸಲಿಲ್ಲ. ಡಿ ಕೆ ಶಿವಕುಮಾರ್ ಏನು ತಪ್ಪು ಮಾತಾಡಿಲ್ಲ, ಅದರೊಳಗೆ ಏನಿದೆ? ನಮಸ್ತೆ ಸದಾ ವತ್ಸಲ ಅಂದ್ರೇನು? ತ ಭಾರತ ಭೂಮಿಗೆ ನಾನು ನಮಸ್ಕಾರ ಮಾಡಕ್ಕೆ ಇದೇನು ದೇಶದ್ರೋಹ ಅಥವಾ ಕಾಂಗ್ರೆಸ್ಸಿನ ವಿರುದ್ಧ? ಈ ರೀತಿ ಎಲ್ಲಿ ಹೋದ್ರೂ ಸಹ ಇವರು ಪಾಕಿಸ್ತಾನ ಪರವಾಗಿ ಅದ ಅನ್ನೋದಕ್ಕೆ ಸಾಕಷ್ಟು ಕಾಂಗ್ರೆಸ್ನವರ ನಡವಳಿಕೆ ಅಂತ ಗೊತ್ತಾಗ್ತದೆ.
ಸರ್, ಕಾಂಗ್ರೆಸ್ನ ವಾತಾವರಣ ನೋಡಿದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಸರ್ ಅಂತ
ನಾ ಏನು ಜ್ಯೋತಿಷ್ ಹೇಳೋದಿಲ್ಲ ರೀ.
ನೀವು ಅನಾಲಿಸಿಸ್ ಪ್ರಕಾರ, ನಿಮ್ಮ ರಾಜಕೀಯ ಅನುಭವದ ಪ್ರಕಾರ ಮತ್ತೆ ನಡೀತಿರೋ ವಿದ್ಯ ವಿದ್ಯಮಾನದ ಪ್ರಕಾರ
ಅಲ್ಲ, ನಿಮ್ಮ ಅನುಭವದಲ್ಲಿ, ನಿಮ್ಮ ರಾಜಕೀಯ ಅನುಭವದಲ್ಲಿ
ಏನು ನೋಡ್ರಿ, ಆ ರಾಜಣ್ಣವ್ರು ಹೇಳ್ತಾರೆ, ನಮ್ಮ ಮಾಜಿ ನಮ್ಮ ಸಹಕಾರ ಸಚಿವರು, ನವಂಬರ್ ಕ್ರಾಂತಿ ಏನು ಕ್ರಾಂತಿ ಅನ್ನೋದು ಗೊತ್ತಾಗಲ್ಲ. ಅದು ಹೆಂಗಾಗ್ಬಿಟ್ಟದಂದ್ರೆ ನವಂಬರ್ ಕ್ರಾಂತಿ ಎರಡೂ ಪಕ್ಷದಾಗೂ ನವಂಬರ್ ಕ್ರಾಂತಿ ಆಗ್ಬೋ ಆಗಬಹುದು ಅಂತ ಅನ್ನಿಸ್ಲಾಕತ್ತೈತೆ. ಬಿ ಜೆ ಪಿ ಒಳಗೂ ಆಗ್ಬೋದು, ಕಾಂಗ್ರೆಸ್ನಾಗೂ ಆಗ್ಬೋದು.
ಕಾಂಗ್ರೆಸ್ ಒಳಗಡೆ ಯಾವ ರೀತಿ ಸರ್ ಅಂತ, ಕಾಂಗ್ರೆಸ್ ಒಳಗಡೆ ಯಾವ ರೀತಿ ಅಂತ?
ಆ ನೋಡ್ಬೇಕ್ರಿ, ಅಲ್ಲಿ ಎಲ್ಲ ಶಾಸಕರುಗಳದ್ದು ಏನೇನಾಯ್ತು ಏನಿಲ್ಲೋ ಅದನ್ನು ನೋಡ್ಕೊಂಡೆ. ಯಾಕಂದ್ರೆ ಶಾಸಕರು ಸಮಾಧಾನ ಇಲ್ಲ.
ಏನು ಅಭಿವೃದ್ಧಿಗೆ ಹಣನೇ ಕೊಡ್ತಾ ಇಲ್ಲ ಅನ್ನೋದು ಭಯ. ಇದರಿಂದ ಅವರು ಭಾಳ ಅಸಮಾಧಾನ ಅದಾರೆ. ಈ ಕ್ರಾಂತಿ ಯಾವ ರೀತಿ ಟರ್ನ್ ತೊಗೋತೈತೋ ಗೊತ್ತಿಲ್ಲ.
ಬಿ
ಒಟ್ಟು ಆಗುತ್ತೆ ಯಾವ್ದಾರು ಒಂದು
ನಾಳೆ ವಿಧಾನಸಭೆ ವಿಸರ್ಜನೆ ಆದರೂ ಆಶ್ಚರ್ಯ.
ಯಾವ್ದಾರು ಒಂದು ಕ್ರಾಂತಿ ಆಗುತ್ತೆ ಹಾಗಾದ್ರೆ.
ಒಂದು ಕ್ರಾಂತಿ ಅಂತೂ ಆಗೋದು ರೀ, ಎರಡು ಪಾರ್ಟಿ ಕ್ರಾಂತಿ ಆಗ್ತದೆ.
ಬಿ ಜೆ ಪಿಲಿ ಯಾವ ರೀತಿ ಸರ್ ಕ್ರಾಂತಿ? ಬಿ ಜೆ ಪಿಲಿ ಯಾವ ರೀತಿ ಕ್ರಾಂತಿ ಆಗುತ್ತೆ ಅಂತ
ಬಿ ಜೆ ಪಿ ಒಳಗೆ ನಾಯಕತ್ವ ಬದಲಾವಣೆ ಆಯ್ತಂದ್ರೆ ಏನು ಮಾಡೋದು? ಕ್ರಾಂತಿನೇ ಅಲ್ರಿ. ನಮ್ಮ ಕುಟುಂಬನೇ ಇದ್ದರೆ ಬಿ ಜೆ ಪಿ ಅಂತ ಅನ್ನುವಂಥದ್ದು ಮ್ಯಾಗಿನ ತೆಗೆದು ಹಾಕ್ಬಿಟ್ರೆ ಅದು ಕ್ರಾಂತಿನೇ ಆಗ್ತದೆ.
ಆಗೋ ಸಾಧ್ಯತೆ ಇದೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗೋದೆ. ಯಾಕಂದರೆ ಮೂಲ ಬಿ ಜೆ ಪಿ ಕಾರ್ಯಕರ್ತರು ಸಂಪೂರ್ಣವಾಗಿ ಒತ್ತು ಇವರ ಕೈಯಲ್ಲಿ ಪೂರ್ತಿ ನಾಶ.
ಹಿಂದಿಲಿ ತಗೊಬರೋಣ.
ಯಾರು ಅವರು? ಒಂದು ಗ್ರಾಮ ಪಂಚಾಯತಿಗೆ ಆರಿಸಿ ಬರಲಾರ್ದವ್ರು ಅವ್ನ ಹಿಂದಿದ್ದಾರೆ. ರುದ್ರೇಶ, ಆ ಪ್ರೀತಮ್ ಗೌಡ, ಇನ್ನೊಬ್ರು ಯಾರು?
ತಳ್ಳಿಕೆರೆ ಶರಣು ತಳ್ಳಿಕೆರೆ.
ಹಾಂ ಹಾಂ ಸಣ್ಣ ತಳ್ಳಿಕೇರಿ. ಇವರೆಲ್ಲ ಗ್ರಾಮ ಪಂಚಾಯತ್ ಸಹಿತ ಆರಿಸಿ ಬರೋದಲ್ರಪ್ಪ ಇವರೆಲ್ಲ.
ಸರ್, ಮಂಡ್ಯ ಮಂಡ್ಯದಲ್ಲಿ ನಿಮ್ಮ ನಾಯಕತ್ವದಲ್ಲಿ ಏನಾದ್ರು ಇನ್ನೂ ಸುಮಾರು ಕಾರ್ಯ.
ಇನ್ನು ಪತ್ರಕರ್ತರೇನು ಎಲ್ಲ ಇಲ್ಲಾಂದ್ರೆ ಕೇಳಕ್ಕೆ ಬರೋದಿಲ್ಲ.
ಇಲ್ಲ ಇಲ್ಲ ಸರ್.
ಹಿಂದ್ಗಡೆ ನಾನು ಅಲ್ಲಿ ಹೊರಗೆ ಕೂತಾಗ ಕೇಳೋದು
ಸರ್, ಪ್ರಿಯಾಂಕ್ ಖರ್ಗೆ ಅವ್ರದ್ದೊಂದು ಹಿಂದಿ ಬೈಟ್ ಹೇಳ್ಬಿಡಿ ಸರ್. ಈಗ ಹಿಂದಿ ಹಿಂದಿ ಬೈಟ್ ಪ್ರಿಯಾಂಕ್ ಖರ್ಗೆ ಅವರು
ಹಿಂದಿ ರೇ.
ಹಿಂದಿಲಿ.